ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ SJ Computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇವತ್ತಿನ ಟಾಪಿಕಲ್ಲಿ ನಾನು ನಿಮಗೆ pahani ಪ್ರಿಂಟ್ ತೆಗೆಯೋದು ಹೇಗೆ ಅಂತ ಹೇಳ್ಕೊಡ್ತೇನೆ. pahani ಪ್ರಿಂಟ್ ತೆಗಿಬೇಕಾದ್ರೆ ಅನುಸರಿಸಬೇಕಾದ ಕ್ರಮಗಳು ಯಾವುವು, ಎರರ್ಸ್ ಏನೇನು ಬರುತ್ತೆ, ಹೇಗೆ ಫೇಸ್ ಮಾಡಬೇಕು, ಜೊತೆಗೆ duplicate pahani ಪ್ರಿಂಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ನೋಡಿದ ಮೇಲೆ ಬೇರೆ ವಿಡಿಯೋ ನೋಡೋ ಅವಶ್ಯಕತೆಯೇ ಇಲ್ಲ. ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ ಫ್ರೆಂಡ್. ಮೊದಲಿಗೆ I wallet login ಮಾಡ್ಕೊಳ್ಳಿ. I wallet ಸರ್ವಿಸಸಲ್ಲಿ ಮೊದಲನೆಯದು IRTC citizen can print RTC ಅಂತಿದೆಯಲ್ಲ, ಮೊದಲನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬಂದಿದೆ. ಇಲ್ಲಿ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ವಿಲೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾವ ವಿಲೇಜ್ಗೂ ಬರುತ್ತೆ, ಯಾವ ತಾಲೂಕು ಬರುತ್ತೆ ಅಂತ ಮೊದಲೇ ತಿಳ್ಕೊಂಡಿರ್ಬೇಕು ಫ್ರೆಂಡ್ಸ್. ನಿಮ್ಗೆ ಗೊತ್ತಿಲ್ಲ ಅಂದರೆ ಕಸ್ಟಮರ್ ಕೇಳಬೇಕು, ಸರ್ವೆ ನಂಬರ್ ಕೇಳಿ, ಇಲ್ಲ ಅಂದರೆ ಹಳೆ ಪಹಣಿ ಇರುತ್ತಲ್ಲ ಅವ್ರ ಹತ್ರ, ಅದನ್ನ ಇಸ್ಕೊಂಡು ನೋಡ್ಕೊಳ್ಳಿ. ಸರ್ವೆ ನಂಬರ್ ಹಾಕಿ, ಇಲ್ಲಿ ಸಾಲ ಹಾಕಿ. RTC validity period ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರೀಸೆಂಟ್ ಯಾವ್ದು ಇರುತ್ತೆ ಅದನ್ನು. ಫೆಚ್ ಡೀಟೇಲ್ಸ್ ಮೇಲೆ ಕೊಡಿ. ನೋಡಿ, ಈ ಥರ ಶೋ ಆಗ್ತಿದೆ, ಸ್ಮಶಾನ ಅಂತ ಇದೆ. ನಾನು ಡೆಮೋಗೆ ತೋರಿಸಿರೋದ್ರಿಂದ ತೆಗಿತಾ ಇದ್ದೀನಿ ಫ್ರೆಂಡ್ಸ್ ಇದನ್ನು. ವ್ಯೂ RTC ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ಥರ pahani ಪ್ರಿಂಟ್ ತೋರಿಸ್ತಾ ಇದೆ ಫ್ರೆಂಡ್ಸ್. ಇದು ಇಲ್ಲಿ ವ್ಯೂ ಅಂತ ಕೊಟ್ಟಿದ್ದೀವಲ್ಲ, ಅದಕ್ಕೆ ಕೆಳಗಡೆ RTC view only ಅಂತ ತೋರಿಸ್ತಾ ಇದೆ. ಅದು ವಾಟರ್ ಮಾರ್ಕ್ ಹೋಗ್ಬೇಕಂದ್ರೆ ಇದನ್ನು ಕ್ಲೋಸ್ ಮಾಡಿ ಅಮೌಂಟ್ ಪೇ ಮಾಡಬೇಕು. 10 ರುಪೀಸ್ ಮಾತ್ರ ಪೇ ಮಾಡಬೇಕು ಫ್ರೆಂಡ್ಸ್. 10 ರುಪೀಸ್ ಪೇ ಮಾಡಿದ್ರೆ RTC ನಿಮ್ಮ ಮನೇಲೇ ಕೂತು ತೆಗಿಬೋದು, ಅಲ್ಲ ನಿಮ್ಮ ಕಸ್ಟಮರ್ಗೆ ತೆಗೆದುಕೊಡ್ಬೋದು. ಯಾವುದೇ ಆಫೀಸ್ಗೆ ಹೋಗದೇನೆ ತೆಗಿಬೋದು ಫ್ರೆಂಡ್ಸ್. ಇಲ್ಲಿ ಪೇ ಆ್ಯಂಡ್ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿ. ಪ್ರಿಂಟ್ ಕೊಟ್ಟರೆ ಈ ಥರ ಬರುತ್ತೆ ಫ್ರೆಂಡ್ಸ್. ಪೇ ಆ್ಯಂಡ್ ಪ್ರಿಂಟ್ ಮೇಲೆ ಕೊಟ್ಟರೆ ಅಲ್ಲಿ ಮೇಲೆ ಆಟೋಮೆಟಿಕ್ ಜೂಮ್ ಅಂತ ಇದೆಯಲ್ಲ, ಅದ್ರ ಪಕ್ಕ ಪ್ರಿಂಟ್ ಆಪ್ಷನ್ ಬರುತ್ತೆ. ಆ ಪ್ರಿಂಟ್ ಆಪ್ಷನ್ನ ಪ್ರಿಂಟ್ ಮಾಡಿ.
ಸೇವ್ ಮಾಡ್ಕೋಬೇಕು ಫ್ರೆಂಡ್ಸ್. ಮೊದಲು ಪ್ರಾಬ್ಲಮ್ ಆಗಬಾರ್ದು ಅಂದರೆ ಸೇವ್ ಮಾಡ್ಕೋಬೇಕು. ಯಾಕಂದರೆ ಒಂದೇ ಸರಿ ಪ್ರಿಂಟ್ ತೆಗಿಯೋಕ್ಕಾಗೋದು. ಒಂದು ಸರಿ ಪ್ರಿಂಟ್ ತೆಗಿಬೇಕಾದ್ರೆ ಪ್ರಿಂಟರಲ್ಲಿ ಏನೋ ಪ್ರಾಬ್ಲಮ್ ಇದ್ದು ಪ್ರಿಂಟ್ ಬಂದಿಲ್ಲ ಅಂತಂದರೆ ಕಟ್ಟಾಗಿರೋ ಅಮೌಂಟು ವಾಪಸ್ ಬರಲ್ಲ, ಪ್ರಿಂಟ್ ತಿರ್ಗಾ ಬರಲ್ಲ, ತಿರ್ಗಾ ಅಮೌಂಟ್ ಪೇ ಮಾಡಬೇಕಾಗತ್ತೆ. ಸೊ ನೀವು ಮೊದಲು ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಬೇಕಾದರೆ ಪ್ರಿಂಟ್ ಕೊಡಿ. ಅದು ಪ್ರಿಂಟ್ ಬಂದಿಲ್ಲ ಅಂದರೂ ತಿರ್ಗಾ ಪ್ರಿಂಟ್ ಕೊಡ್ಬೋದು ಸೇವ್ ಇದ್ದರೆ ನಿಮ್ಮ ಹತ್ರ. ಇದರಲ್ಲಿ ಒಂದು ಸರಿ ಮಾತ್ರ ಅವಕಾಶ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಸೇವ್ ಮಾಡದೆ ಯಾವುದು ಪ್ರಿಂಟ್ ಕೊಡಬೇಡಿ ಪ್ರಿಂಟ್ ಡೈರೆಕ್ಟಾಗಿ. ನೆಕ್ಸ್ಟು duplicate pahani ತೆಗೆಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಪಹಣಿ ಪ್ರಿಂಟ್ ಅಂತ ಸರ್ಚ್ ಮಾಡಿ. ನೋಡಿ, VRTC ಅಂತ ಇದೆಯಲ್ಲ, ಮೊದಲನೇ ವೆಬ್ಸೈಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸೇಮ್ ಅದೇ ಥರ ಬರುತ್ತೆ ಫ್ರೆಂಡ್ಸ್, ಸ್ವಲ್ಪ ಚೇಂಜಸ್ ಇರುತ್ತೆ. ಇದರಲ್ಲಿ ಬಾರ್ ಕೋಡ್ ಎಲ್ಲ ಇರಲ್ಲ. ಇದಕ್ಕೆ ಯಾವುದೇ ಅಮೌಂಟ್ ಪೇ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಹೋಬಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಲೇಜ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಸರ್ವೆ ನಂಬರ್ ಹಾಕಿ ಗೋ ಅಂತ ಕೊಡಿ. ಸರ್ನಾಕ್ ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟಾರು ಹಿಸ್ಸಾ ನಂಬರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಪೇರಿಯಡ್ ಅಂತ ಇದೆಯಲ್ಲ, ರೀಸೆಂಟ್ ಯಾವುದಿರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಪೇಜ್ ಡೀಟೇಲ್ಸ್ ಅಂತ ಕೊಡಿ. ನೋಡಿ, ಅವರು ಹೆಸರು ಶೋ ಆಗುತ್ತೆ. ಅಲ್ಲಿ ನೋಡಿ, ಸ್ಪರ್ಶಣ ಅಂತ ಇದೆ. ವೇವ್ ಅಂತ ಕೊಡಿ. ಈ ಥರ duplicate pahani ಬರುತ್ತೆ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.